ಗುಂಡಿಗಳಿಂದ ರೋಸಿ ಹೋಗಿರುವಂತಹ ಬೆಂಗಳೂರಿನ ಜನ ವಿಭಿನ್ನವಾಗಿ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಗಮನಿಸ್ತಾ ಇರಬಹುದು, ಕಾಕ್ಸ್ ಟೌನ್ ನಲ್ಲಿ ಈಗ ವಿಭಿನ್ನವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಗುಂಡಿಗಳಿಂದ ರೋಸಿ ಹೋಗಿ ದಿನನಿತ್ಯ ಈ ಒಂದು ಗುಂಡಿಯಿಂದಾಗಿ ಬೇಸತ್ತಿರುವಂತಹ ಇಲ್ಲಿನ ನಿವಾಸಿಗಳು ಇದೀಗ ಈ ಒಂದು ಗುಂಡಿಗಳ ವಿರುದ್ಧವಾಗಿ ವಿಶೇಷವಾದಂತಹ ಒಂದು ವಿನೂತನವಾದಂತಹ ಪ್ರತಿಭಟನೆಯನ್ನ ಕೈಗೊಂಡಿರುವಂತದ್ದು. ಗುಂಡಿಯ ಮುಂಭಾಗದಲ್ಲಿ ಹೋಮವನ್ನ ಮಾಡ್ತಾ ಈ ಒಂದು ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು ಗಮನಿಸ್ತಾ ಇರಬಹುದು. ಇಬ್ಬರು ಆಟೋ ಚಾಲಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಕೂತು ಭಾಗಿಯಾಗಿರುವಂತದ್ದು. ಮತ್ತೆ ಈ ಒಂದು ಪ್ರತಿಭಟನೆಯಲ್ಲಿ ಅವರು ಭಾಗಿಯಾಗ್ತಾ ಈ ಒಂದು ಗುಂಡಿಯ ವಿರುದ್ಧ ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಸಂಪೂರ್ಣವಾಗಿ ಯಾವ ರೀತಿಯಾಗಿ ಒಂದು ಹೋಮವನ್ನ ದೇವಾಲಯಗಳಲ್ಲಿ ಮಾಡ್ತಾರೋ ಅದೇ ರೀತಿಯಾಗಿ ಈ ಒಂದು ಗುಂಡಿಗಳ ವಿರುದ್ಧ ಕೂಡ ಇಲ್ಲಿನ ಸ್ಥಳೀಯರು ಭಾಗಿಯಾಗಿ ಮಾಡ್ತಾ ಇರುವಂತದ್ದು ಗಮನಿಸ್ತಾ ಹೋಗ್ಬೋದು. ಗುಂಡಿಗೆ ಹೂವನ್ನ ಹಾಕಿರುವಂತದ್ದು, ಮತ್ತೆ ಗುಂಡಿಗೆ ಒಂದು ದಿಗ್ಬಂಧನದ ರೀತಿಯಾಗಿ ಹೂವಿನ ಚಕ್ರವನ್ನ ಬಿಡಿಸಿ ಅದರ ಮುಂಭಾಗದಲ್ಲಿ ಪುರೋಹಿತರನ್ನ ಕರೆಸಿ ಹೋಮ ಹವನವನ್ನ ಮಾಡ್ತಾ ಇರುವಂತದ್ದು. ಯಥಾ ಪ್ರಕಾರ ದೇವಸ್ಥಾನಗಳಲ್ಲಿ ಯಾವ ರೀತಿಯಾಗಿ ಹೋಮಗಳು ನಡೀತದೋ ಆ ಒಂದು ಹೋಮಗಳ ನಡೆಯುವ ರೀತಿಯಲ್ಲೇ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಇದರಿಂದಾಗಿ ಎಲ್ಲ ಒಂದು ಕಡೆ BBMP ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ ಅನ್ನುವ ಒಂದು ಭರವಸೆಯೊಂದಿಗೆ ಹೋಮವನ್ನ ಮಾಡ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇರುವಂತದ್ದು. ಏನು ಈ ರಸ್ತೆ ಗುಂಡಿಗಳೇನಿದೆ, ರಸ್ತೆ ಗುಂಡಿಗಳಿಂದಾಗಿ ದಿನನಿತ್ಯ ಇಲ್ಲಿನ ನಿವಾಸಿಗಳಿಗೆ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ತಾ ಇತ್ತು. ಇದರ ಜೊತೆ ಜೊತೆಗೆ ಏನು ಇಲ್ಲಿನ ಆಟೋ ಚಾಲಕರಿಗೆ ಒಂದಿಷ್ಟು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಕೂಡ ಆಗಿತ್ತು. ಇದರಿಂದಾಗಿ ಈ ಒಂದು ಆಟೋ ಚಾಲಕರೇನಿದ್ದಾರೆ ಇದೀಗ ಸಮಸ್ಯೆಯನ್ನ ಕೂಡ ಎದುರಿಸಲಿಕ್ಕಾಗದೆ ಪ್ರಮುಖವಾಗಿ ಈ ಒಂದು ಪೂಜೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಈ ಒಂದು ಗುಂಡಿಯ ವಿರುದ್ಧ ಪೂಜೆಗಳು ನಡೀತಾ ಇದೆ ಅಂತ ಹೇಳಿ ಅರ್ಚಕರು ಕೂಡ ಬಂದಿದ್ದಾರೆ, ಆಟೋ ಚಾಲಕರು ಕೂಡ ಬಂದಿದ್ದಾರೆ. ಆಟೋ ಚಾಲಕರಿದ್ದಾರೆ, ಅವರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಪೂಜೆಗೆ ಕೂತಿದ್ದಾರೆ, ಕತ್ತಿಗೆ ಪಟ್ಟಿಯನ್ನ ಕೂಡ ಹಾಕೊಂಡಿದ್ದಾರೆ. ಅವ್ರಿಗೆ ಏನಾಗಿತ್ತು ಅನ್ನೋದನ್ನ ಕೂಡ ಕೇಳ್ತಾ ಹೋಗ್ತೀನಿ. ಸರ್, ಈಗ ಇವತ್ತು ಗುಂಡಿ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಕತ್ತಿಗೆ ಪಟ್ಟಿ ಹಾಕೊಂಡಿದ್ದೀರಾ, ಏನಾಗಿತ್ತು ಸರ್?
ಈ ಥರ ಗುಂಡಿನಲ್ಲಿ ರೋಡ್ ಗಾಡಿ ಓಡಿಸಿ ಓಡಿಸಿ ನಮಗೆಲ್ಲ ಏರ್ ಕ್ರ್ಯಾಕ್ ಬಂದಿದೆ. ಹಿಂದ್ಗಡೆ ಬ್ಯಾಕ್ ಸೈಡ್ ಹಿಂದ್ಗಡೆ ಏರ್ ಕ್ರ್ಯಾಕು, ಕತ್ತೆ ನೋವು, ಬ್ಯಾಕ್ ಪೈನು. ನಮ್ಗಿಂತ ಪಬ್ಲಿಕ್ ತುಂಬ ತೊಂದರೆ. ಆಟೋನಲ್ಲಿ ಯಾರು ಕೂರ್ಸೋರಿಲ್ಲ. ಈ ಥರ ಗುಂಡಿ ಇದ್ದರೆ ಸ್ವಲ್ಪ ನೋಡ್ಕೊಂಡು ಹೋಗಪ್ಪ ಅಂತಾರೆ. ಇವರೆಲ್ಲ ಗರ್ಭಿಣಿ ಎಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಹೆಂಗೆ ಈ ಥರ ಇದ್ದರೆ, ಈ ಥರ ರೋಡ್ ಇದ್ದರೆ ಹೆಂಗೆ ಅವ್ರು ಹೋಗೋಕ್ಕಾಗತ್ತೆ, ಹೆಂಗೆ ಬರೋಕ್ಕಾಗತ್ತೆ, ನಾವು ಗಾಡಿ ಹೆಂಗೆ ಓಡ್ಸೋಕ್ಕಾಗತ್ತೆ ಹೇಳಿ?
ಸರ್, ಈಗ ಎಷ್ಟು ಸಮಸ್ಯೆ ಆಗುತ್ತೆ ಸರ್ ರಸ್ತೆ ಗುಂಡಿಗಳಿಂದಾಗಿ?
ಸರ್, ಸಮಸ್ಯೆ ಅಂದರೆ ನಾವು ಎಷ್ಟು ಹೇಳ್ಬೇಕೋ ಅಷ್ಟು ಹೇಳ್ತಾ ಇದೀವಿ ಸರ್. ಆಕ್ಸಿಡೆಂಟ್ ಆಗಿರೋರಿಗೆ, ಪ್ಲಸ್ಸು ಪೇಷಂಟು, ವಯಸ್ಸಾಗಿರೋರು, ಎಷ್ಟು ಜನ ಬಿದ್ದಿದ್ದಾರೆ ಸರ್ ಗುಂಡಿನಲ್ಲಿ ನೋಡಿಲ್ಲ. ಮಳೆ ನೀರು ತುಂಬಿಟ್ರೆ ಗೊತ್ತಾಗಲ್ಲ. ಸ್ಪೀಡಾಗಿ ಟೂ ವೀಲರ್ ಹೋಗಿದ್ರೆ ಟೂ ವೀಲರ್ ಬಿದ್ದೋಗತ್ತೆ. ನಮ್ಮ ಆಟೋನೂ ಅಪ್ಸೆಟ್ ಆಗೋ ಚಾನ್ಸ್ ಇರುತ್ತೆ ತುಂಬ. ನೀವೇ ನೋಡಿ ಆ ಗುಂಡಿ ಹೆಂಗಿದೆ ನೋಡಿ. ನಮ್ಮ MLA ಹತ್ರ ಎಲ್ಲ ಹೇಳಿ ಹೇಳಿ ನಮ್ಗೆ ಸಾಕಾಯಿತು. ಈ ಥರ ಈ ರೋಡ್ನಲ್ಲಿ MLA ಎಲ್ಲ ಬರಲ್ಲ. ಒಳ್ಳೆ ರೋಡ್ನಲ್ಲಿ ಬರ್ತಾರೆ, ಒಳ್ಳೆ ರೋಡ್ನಲ್ಲಿ ಹೋಗ್ತಾರೆ. ಈ ಥರ ಗುಂಡಿ ರೋಡ್ನಲ್ಲಿ MLA ministers ಎಲ್ಲ ಬರಲ್ಲ. ಸದಾಶಿವನಗರ ಹೋಗಿ ನೋಡಿ ರಸ್ತೆ ಹೆಂಗಿದೆ, ಮೇಕ್ರಿ ಸರ್ಕಲ್ ನೋಡಿ ರಸ್ತೆ ಹೆಂಗಿದೆ. ಈ ಥರ ಎಲ್ಲ ಈ ಕಡೆ ಕಾಕ್ಸ್ಟೋನು ಪ್ಲಸ್ ಈ ಟ್ಯಾನಿ ರೋಡೆಲ್ಲ ಹೋಗಿ ನೋಡಿ, ಹೋಗೋಕ್ಕಾಗಲ್ಲ. ಆ ಲ್ಯಾಸರ್ ರೋಡ್ ಇನ್ನೂ ವಸ್ತು. ಈ ಥರ ರೋಡ್ನಲ್ಲಿ ಅವರೆಲ್ಲ ಬರಲ್ಲ. ಅರೇ ನೋಡ್ಕೊಂಡು ಹೋಗಕ್ಕೆ ಬರ್ತಾರೆ. ನಮ್ಮ ಥರ ಇರೋರು ಇಲ್ಲೇ ಸಾಯಬೇಕು, ಇಲ್ಲೇ ಬದುಕಬೇಕು.
ಸರ್, ಈಗ ಈ ರೀತಿಯಾಗಿ ವಿಶೇಷ ಪೂಜೆ ಮಾಡ್ತಿದ್ದೀರಾ, ಇದರಿಂದಾಗಿ BBMP ಅವರು ಎಚ್ಚೆತ್ಕೋತಾರ ಅಂತ?
BBMP plus state government HS ಬೇಕು. ಇದೆಲ್ಲ ನೋಡಿ ಸ್ವಲ್ಪ ಬೇಗ ಮಾಡಬೇಕು. ಟೈಮ್ ಡೆಡ್ಲೈನು ಇದೆಲ್ಲ ಇಲ್ಲ. ಅವ್ರು ಮಾಡಿದ್ರೆ, ಅವರು ಮನ್ಸು ಮಾಡಿದರೆ 2 ದಿವಸನಲ್ಲಿ ಮಾಡ್ಬೋದು ಸರ್. ಎಷ್ಟು ಕಾಂಟ್ರಾಕ್ಟರ್ ಇದ್ದಾರಲ್ಲ, ಕೊಟ್ಟರೆ ಎಷ್ಟು ದಿವಸನಲ್ಲಿ ಮಾಡ್ಬೋದು ಇಲ್ವಾ? ಡೆಡ್ಲೈನ್ ಕೊಟ್ಟು ತಿರ್ಗಾ ಅದಾಗಿಲ್ಲ, ತಿರ್ಗಾ ಇನ್ನೊಂದು ಡೆಡ್ಲೈನು, ಇದೆಲ್ಲ ಆಗೋದಿಲ್ಲ. ನಾವು ಉಪದೇಶ ಏನಂದರೆ ರೋಡ್ಸ್ ಬೇಗ, ಎಷ್ಟು ಬೇಗ ರೆಡಿ ಮಾಡಬೇಕು ಅಷ್ಟು ರೆಡಿ ಮಾಡಿ ಕೊಟ್ಟರೆ ನಮ್ಗೆ ಒಳ್ಳೇದು, ಪಬ್ಲಿಕ್ ಒಳ್ಳೇದು.
ಇದಿಷ್ಟು ಇಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಈ ಒಂದು ರಸ್ತೆಗಳಿಂದಾಗಿ ಬೇಸತ್ತು ಹೋಗಿದ್ದಾರೆ, ರಸ್ತೆ ಗುಂಡಿಗಳಿಂದಾಗಿ ಬೇಸತ್ತು ಹೋಗಿದ್ದಾರೆ. ಅದರ ಜೊತೆಗೆ ಕತ್ತಿನ ಭಾಗ ಆಗಿರ್ಬೋದು, ಬೆನ್ನಿನ ಭಾಗ ಆಗಿರ್ಬೋದು, ಎಲ್ಲ ಕೂಡ ಏರ್ ಕ್ರ್ಯಾಕ್ ಅನ್ನ ಬರ್ತಾ ಇದೆ. ಇದರಿಂದಾಗಿ ನಾವು ಇವತ್ತು ವಿಶೇಷವಾದಂತಹ ಪೂಜೆಯನ್ನ ಮಾಡ್ತಿದ್ದೇವೆ. ಈ ರೀತಿಯಾದಂತಹ ಒಂದು ಪ್ರತಿಭಟನೆಯಿಂದಾಗಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಅದರ ಜೊತೆಗೆ ಸರ್ಕಾರ ಆಗಿರ್ಬೋದು ಎಚ್ಚೆತ್ತುಕೊಳ್ಳುತ್ತೆ ಅನ್ನುವಂತಹ ಒಂದು ಭರವಸೆಯನ್ನ ಕೂಡ ಇಟ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ರಸ್ತೆ ಗುಂಡಿಗಳು ಮುಂದುವರೆದ್ರೆ ಇಲ್ಲಿನ ಜನರಿಗೆ ಬದುಕಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆಗೆ ಚರಣ್, Guarantee News, ಬೆಂಗಳೂರು.